ದೇವರ ಕಾರ್ಣಿಕ ಈಗ ಸ್ಟಾರ್ಟ್ ಆಗ್ತಾ ಇದೆ.
ನಾನ್ ಕೇಳುದು ಸಾಲ ತೆಗೆದ ಡೇಟ್ ವ್ಯತ್ಯಾಸ ಇದೆ ಇದರಲ್ಲಿ. ನಾನ್ ಹುಡುಕ್ತಾ ಇರೋದು ನಿಮ್ಮನ್ನು 90,000 ಎಲ್ಲಿದೆ ಅಂತ ಹುಡುಕ್ತಾ ಇರೋದು. ಇದು ಸಾಲ ತೆಗೆದ ಡೇಟ್ ನೋಡಿ.
ಮಾಡಿದ್ದಾರೆ, ಖಾಲಿ ಪೇಪರ್ಗೆ ಸೈನ್ ಆಗಿದೆ ಎಲ್ಲ ನಿಮ್ಮ ಹತ್ರ ಇಲ್ಲಿ ಇದೇ ಹೊರಗಡೆ ಕೂತ್ಕೊಂಡು ಹೇಳಿದ್ದು ಇದೇ ಹೊರಗಡೆ.
ಹೇಳಿದ್ದು
ಅದು ಹೇಳಿದ್ದೇವೆ ನಾಲ್ಕು.
ಆ ಗುಂಪಿನ ಸದಸ್ಯರು ಏನ್ ಮಾಡಿದ್ದಾರೆ, ಸರಿಯಾಗಿ ಇವರಿಗೆ ಉತ್ತರ ಕೊಟ್ಟಿದ್ದಾರೆ.
ಪುರಂದರ್ ಸಾಲ ಉಡುಪಿ ಪೊರಪಡ್ತೀನಿ, ಉಡುಪಿಗೆ ಹೋಗಿ ಅಂತ ಅಲ್ಲಿ ಕೂಡ ಬುಕ್ ಅನ್ನು ತೆಗೆದು ಬಿಸಾಡಿದ್ದಾರೆ.
ಅಲ್ಲಿ ಉಡುಪಿಯಲ್ಲಿ.
ಅನಿಲ್ ಅವರೇ, ನಿಮ್ಗೆ ಮತ್ತೆ ಮತ್ತೆ ಹೇಳ್ತಾ ಇದೀನಿ ಅನಿಲ್ ಅವರೇ, ನಿಮ್ಗೆ ನಾಚಿಕೆ ಆಗುದಿಲ್ಲ?
ಮೂರು ಸಲ ಬಗ್ಬೋದು, ಆಮೇಲೆ ಬಗ್ಲಿಕ್ಕೆ ಆಗುದಿಲ್ಲ.
20ಕ್ಕೆ
ಸೂಪರ್ವೈಸರ್ ಬಂದೆ ನನಗೆ ಇನ್ನು ಒಂದೇ ಲೋನು.
ಒಂದೇ ಲೋನ್ ಅಂತ ಮೂಜೆ ಅಂತ ತೆಗೆದುಕೊಂಡು.
ಆ ನಂತರ ಅವರು ಕೂಡ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಅವರು ಕೂಡ ಸಾಲ ಕಟ್ಟೋದನ್ನು ನಿಲ್ಲಿಸಲಿಕ್ಕೆ ಶುರು ಮಾಡಿದ್ದಾರೆ.
ಫೆಬ್ರವರಿ
ನಾಮಿನಿ ಅಂತ ಈಗ ನಾಮಿನಿಗೆ ಇನ್ಸೂರೆನ್ಸ್ ಅಂತ ಮಾಡಿದ್ರಿ, ಇನ್ಸೂರೆನ್ಸ್ ಬಾಂಡ್ ಎಲ್ಲಿ ಉಂಟು? ಬಾಯಲ್ಲಿ ಹೇಳಿದ್ರೆ ನಾಮಿನಿ ಅಂತ ಹೇಳಿದ್ರೆ ಆಗ್ತದೆ ಈಗ ಕಾಲ.
ಮುಂಚೆ ಕೆಲವರು ಡೆತ್ ಆಗಿದ್ರಲ್ಲ, ಅವ್ರದ್ದು ಸಾಲ ಮನ್ನಾ ಆಗ್ಲಿಲ್ವಾ?
ಯಾರ್ದಾಗಿದೆ? ಮೊನ್ನೆ ಇಲ್ಲಿ ಈಶ್ವರಣ್ಣಂದ ಆಯ್ತು, ಬೇರೆ ಇದು ಮೊನ್ನೆ ಕಾಪಿದ ಒಂದು ವಿಡಿಯೋ ಬಂತೆ, ಯಾರಿಗೆ ಕೊಟ್ಟಿದ್ದಾರೆ?
ನಿಮ್ಮ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿರುವಂತ ಲೋನ್ ಅಮೌಂಟು ಯಾವ ಅಕೌಂಟಿಂದ ಬಂದಿದೆ ಅಂತ ಹೋಗಿ ಬ್ಯಾಂಕಲ್ಲಿ ವಿಚಾರಿಸಿ, ಅರ್ಜಿ ಹಾಕಿ ಕೇಳಿ.
ಅಲ್ಲ, ನಮ್ಗೆ ಕೊಡ್ಬೇಕು, ಅದು ಮುಂಚೆ ಆಯ್ತು. ಈಗ ನಮ್ಗೆ ಕೇಳುದಂತ ಒಂದು ಪಾಸ್ ಪುಸ್ತಕ ಅದು ಕೇಳುದು, ಲೋನ್ ಕಟ್ತೇವೆ, ಕಟ್ಟುದಿಲ್ಲ ಅಂತ ಹೇಳುದಿಲ್ಲ. ಹಂಗ 15 ಗಂಟೆದಲ್ಲೆಲ್ಲ ಕಟ್ಟರೆ ಅವು ಎಂತ ಬರ್ತಾರೆ ಈಗಲೂ? ಎಂತ ಬರ್ತಾರೆ ಅಂತ ಏನು ಈಗಲೂ? 15 ಗಂಟೆ
ಈಗಾಗಲೇ ಇವತ್ತು ಒಂದೇ ದಿವಸ ನಮಗೆ 500 ಜನ ನಿಲ್ಸಿರುವಂತದ್ದು ಕಾಲ್ ಬಂದಿದೆ. ಒಂದೇ ದಿವಸ 500 ಜನ ನಿಲ್ಸಿದ್ದಾರೆ.
ನಮ್ಮ
1.5 ಲಕ್ಷದ 50,000 ಬಡ್ಡಿ ತೇಜವನ್ನು ನಮ್ಮದು 50,000 3 ವರ್ಷಕ್ಕೂ ಎಂಚಿನ 3 ವರ್ಷ ಎಂಜಿನ ಕೊರ್ಪು ಜಂಗಲು ನೀವು ಮಾತು ಮಂಗೆ ಮಾಡೋದು ನಮ್ಗೆ ಗೊತ್ತುಂಟು, ಒಂದು ಮಾಡಿದ್ದಾರೆ ಬೇಡ ಅಂತ ಹೇಳು, ಎದ್ದುಕೊಂಡು ಹೋಗಿಲ್ಲ ಅಂದ್ರೆ ಒಂದು ಮಾತಾಡಿ.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. padubidri ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ yelluru ನಮಗೆಲ್ಲ ಹಲ್ಲೆ ಮಾಡಿರೋದು ಮತ್ತು ಕಂಪ್ಲೇಂಟ್ ಆಗಿರೋದು ಎಲ್ಲ ನಿಮಗೆ ಗೊತ್ತಿರ್ಬೋದು. ಆಮೇಲೆ ನಾವು maheshshetty thimarody ಅವರ ನೇತೃತ್ವದಲ್ಲಿ ಹೋರಾಟಗಾರರೆಲ್ಲ ಸೇರಿ yelluru ವಿಶ್ವೇಶ್ವರ ಉಳ್ಳಾಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ತೆಂಗಿನಕಾಯಿ ಎಲ್ಲ ಒಡೆದಿರೋದು ನಿಮಗೆಲ್ಲ ಗೊತ್ತಿರ್ಬೋದು. ದೇವರ ಕಾರ್ಣಿಕ ಈಗ ಸ್ಟಾರ್ಟ್ ಆಗ್ತಾ ಇದೆ. ನಿನ್ನೆ ಬೆಳಿಗ್ಗೆ padubidri ಠಾಣೆಯ ಹತ್ತಿರದಲ್ಲಿರುವ ಒಂದು ಊರಿನಲ್ಲಿ ಬೆಳ್ಳಂಬೆಳಗ್ಗೆ ಧರ್ಮಸ್ಥಳ ಸ್ವಸಹಾಯ ಸಂಘದ ಏನು ಈ ಬಡ್ಡಿ ವಸೂಲು ಮಾಡುವವರಿದ್ದಾರಲ್ಲ, ಅವರು ಬೆಳಗ್ಗೆ ಬೆಳಗ್ಗೆ ಮನೆಗೆ ಬಂದಿದ್ದಾರೆ. ಆದರೆ ಅಲ್ಲಿ ಆ ಗುಂಪಿನ ಸದಸ್ಯರು ಏನು ಮಾಡಿದ್ದಾರೆ, ಸರಿಯಾಗಿ ಇವರಿಗೆ ಉತ್ತರ ಕೊಟ್ಟಿದ್ದಾರೆ. ಅವರು ಲೆಕ್ಕ ಕೇಳುವಾಗ ಕಕ್ಕ ಬಿಕ್ಕಿ ಆಗಿದ್ದಾರೆ. ಅಲ್ಲಿ ಏನು ನಡೆಯಿತು ನೀವೇ ನೋಡಿ.
ಎಂತ ಮೇಡಮ್ ನೀವು ಯಾವ
ಈ ಕೂಡ ಕೂಡ ತೂವರ್ಸಿ ಮಾರ್ರೆ, ಮಂಡೆ ವೆಚ್ಚ ನಂಗೆ ಪಕ್ಕಡೆ.
ಹೇಳುವಾಗ ಲೋನ್ ಕೊಡುವಾಗ ಹಾಗೆ ಹೇಳ್ತಿದ್ರು, PRK ಕಟ್ಟುವ.
ಪಂತ ಜನಗಳಿಗೆ ಓಲ PRT ERT ಓಲ ಪಂತ ಜನ 1.5 ಲಕ್ಷ ಲೋನ್ ಲೈಕ್ ಡೌನ್ ಪೇಮೆಂಟ್ ಒಂದು ಇತ್ತ PRT micro KRT ಒಂದು ಏರಕ್ಕೆ ಒಂದು ಗೊತ್ತಾಗ್ಬಿಡು.
ನಾನ್ ಕೇಳುದು ಸಾಲ ತೆಗೆದ ಡೇಟ್ ವ್ಯತ್ಯಾಸ ಇದೆ ಇದರಲ್ಲಿ. ನಾನ್ ಹುಡುಕ್ತಾ ಇರೋದು ನಿಮ್ಮನ್ನು 90,000 ಎಲ್ಲಿದೆ ಅಂತ ಹುಡುಕ್ತಾ ಇರೋದು. ಇದು ಸಾಲ ತೆಗೆದ ಡೇಟ್ ನೋಡಿ, ಮಾರ್ಚ್ 20ಕ್ಕೆ ಇದೆ. ಮಾರ್ಚ್ 20ರಲ್ಲಿ.
ಮಾರ್ಚ್ 20ಕ್ಕೆ ಇದೆ.
ಒಂದು ತೀರ್ಕೊಂಡು ಬರ್ತದೆ, ಇದು ಏನಿಲ್ಲ. ಮತ್ತು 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 ಜಾಸ್ತಿ 3 ವರ್ಷ ಅಲ್ಲ, 4 ವರ್ಷ ಆದ್ರೂ
20ಕ್ಕೆ ಅಲ್ವಾ? ಡೇಟ್ ನೋಡಿ. ಇಲ್ಲಿ ನಾನು ಮಾರ್ಚ್ 2ಕ್ಕೆ ಹುಡುಕ್ತಾ ಇದ್ದೀನಿ.
ಸರಿ, ನಾನು ಮಾತಾಡಿ.
ನಿಮ್ಮದು ಲೋನ್ ವ್ಯತ್ಯಾಸ ಆಗಿದೆ. ಮಾರ್ಚ್ 2ಕ್ಕೆ ಲೋನ್ ಎಂಟ್ರಿ ಆಗ್ಬೇಕು, ಅದು ಎಲ್ಲಿದೆ ಅಂತ ಹುಡುಕ್ತಾ ಇದ್ದೀನಿ.
ಎಂತ ಸರ್ ಮಾಡಿದ್ದು?
ಅಲ್ವಾ? ಇಲ್ಲಿ ನೋಡಿ, ಮಾರ್ಚ್ 2ಕ್ಕೆ ಒಂದು ಕೂಡ ಲೋನ್ ಎಂಟ್ರಿ ಇಲ್ಲ.
ಅದನ್ನು ಹುಡುಕ್ತಾ ಇರೋದು ನಾನು. ನಿಮ್ಮ ಲೋನ್ ವ್ಯತ್ಯಾಸ ಆಗಿದೆ. ಮಾರ್ಚ್ 2ಕ್ಕೆ.
ಅದೇ ನಾವು ಕಂಪ್ಲೇಂಟ್ ಮಾಡಿದ್ದೇವಲ್ಲ ಮೇಡಮ್.
ನೀವು ಕಂಪ್ಲೇಂಟ್ ಮಾಡಿದ್ರೆ ಆ ಹಿಂದೆ ಮಾಡಿದ್ರೆ ನಾವು ಬಂದ ನಂತರ ಹೇಳಿದ್ದೀರಾ ನೀವು? ನಾನ್ ಬಂದ ನಂತರ ಇವತ್ತು ಅಕ್ಷಯ್ ಹತ್ರ ನಾನ್ ನಿಮ್ಮ ಸಂಘಕ್ಕೆ ಎಷ್ಟು ಸಲ ಬಂದು ಹೇಳಿದ್ದೀರಾ ಒಂದ್ಸಲ?
ಎಷ್ಟು ಸಲ ಹೇಳಿದ್ದೇವೆ ನಾವು.
ಇವತ್ತು ನೀವು ಹೇಳ್ತಾ ಇರೋದು ನನ್ನ ಗಮನಕ್ಕೆ ಇವತ್ತು.
ನಾವು ಗಮನ ನೋಡಿದ್ದಿಲ್ಲ ಗೊತ್ತಾಯ್ತು, ಮಕ್ಕಳಿಗೆ ನೋಡಿದಿಲ್ಲ ಗೊತ್ತಾಯ್ತು.
ನಾನು ಹೊಸಬರಲ್ಲ, ನಾನು ಬಂದು ಈ ಸಂಘಕ್ಕೆ ನಾನು ಬಂದ ನಂತರ
ನೀವು ಇರುವಾಗ ಅಕ್ಷಯ್ ಹತ್ರ ಕೂಡ, ಅಕ್ಷಯ್ ಕೂಡ ಹೇಳಿದ್ದಾರೆ. ಆ ದಿನ ಲೋನ್ ಹಾಕುವಾಗ ಹೇಳಿದ್ರು ಎಂತ ಗೊತ್ತುಂಟ, ಅವ್ರದ್ದು ಈಗೀಗೆಲ್ಲ ಆಗಿದಂತೆ ಮೇಡಮ್, ಅವರು ಪುರಂದರ್ ಸರ್ ಇರುವಾಗೆಲ್ಲ ಈಗೀಗೆಲ್ಲ ಮಾಡಿದ್ದಾರೆ, ಖಾಲಿ ಪೇಪರ್ಗೆ ಸೈನ್ ಆಗಿದೆ ಎಲ್ಲ ನಿಮ್ಮ ಹತ್ರ ಇಲ್ಲಿ ಇದೇ ಹೊರಗಡೆ ಕೂತ್ಕೊಂಡು ಹೇಳಿದ್ರು.
ಹೇಳಿದ್ರು.
ಹೇಳಿದ್ದು ಇದೇ ಹೊರಗಡೆ.
ಅದು ಹೇಳಿದ್ದೇವೆ. 4-5 ತಿಂಗಳಾಗ 5 ತಿಂಗಳಾಗ ಒಂದು ಮೇಡಮ್ ಹೋಗಿ ಪುನಃ ಮೇಡಮ್ ಬರ್ತಾರೆ.
ನಾವು ಅದೇ ಕೂಡಲೇ
ಎಷ್ಟು ಮೇಡಮ್ ಬಂದ್ರು?
ಆಯ್ತು, ಅವ್ರು ಬಿಟ್ಟಿದಾರಲ್ಲ,
ಮತ್ತೊಬ್ರು ಬಂದ್ರು. ಅವ್ರು ಬಂದ್ರೆ ಅವ್ರದ್ದು ರೂಲ್ಸ್ ಬೇರೆ.
ನಮ್ಮಲ್ಲಿ ಹಿಂದಿನವ್ರು ಏನ್ ಯಾರು ಹೇಳಿದ್ದಾರೆ?
ಹೋಗಿ ಅಂತ ಹೇಳಿದ್ರು. ಪುರಂದರ್ ಸರ್ ಉಡುಪಿ ಪೊರೆ ನೀವು ಉಡುಪಿಗೆ ಹೋಗಿ ಅಂತ ಅಲ್ಲಿ ಕೂಡ ಬುಕ್ ಅನ್ನು ತೆಗೆದು ಬಿಸಾಡಿದ್ದಾರೆ.
ಅಲ್ಲಿ ಉಡುಪಿಯಲ್ಲಿ. ಅದು ನಾನು ಹೋಗ್ಲಿಲ್ಲ, ಇವರು ಮಾತ್ರ ಇಂದಿರಾ ಹೋಗಿದ್ದು, ಇವರು ಮತ್ತೆ ಇಂದಿರಾ ಹೋಗಿದ್ದು.
ಬಿಸಾಡಿದ್ದಾರೆ ಅವರು.
ಅದ ನಂತರ ಎಂತ ಮಾಡಿದ್ರಿ ನೀವು?
ಎಂತ ಮಾಡುದು, ಸುಮ್ಮನೆ ಇದ್ದೇವೆ. ಈಗ ಗೊತ್ತಾಯ್ತಲ್ಲ ಎಲ್ಲ, ಈಗ ಹೇಳ್ಬೇಕಾಗ್ತದೆ. ಎಷ್ಟು 3 ಸಲ ಬಗ್ಬೋದು, ಆಮೇಲೆ ಬಗ್ಲಿಕ್ಕೆ ಆಗುದಿಲ್ಲ.
ಫೆಬ್ರವರಿ 20ಕ್ಕೆ, 2020 ಫೆಬ್ರವರಿ 2ಕ್ಕೆ 90,000 ಲೋನ್ ವಿಡ್ರಾಲ್ ಆಗಿದೆ ಇದರಲ್ಲಿ. ಆ ಲೋನ್ ಐಡಿಯಲ್ಲಿ ಆ ಡೇಟ್ ಅಲ್ಲಿ ಎಂಟ್ರಿ ಇಲ್ಲ. ಅವ್ರು ಹೇಳುದು ಕೋವಿಡ್ ಸಾಲ 95,951 ರೂಪಾಯಿ ಎಂಟ್ರಿ ಆಗಿದೆ. ಅದು ಯಾವಾಗ? ಅಕ್ಟೋಬರ್ ಅಲ್ಲಿ ಎಂಟ್ರಿ ಆಗಿದೆ. ಸಾಲ ಹೋಗಿದ್ದು ಫೆಬ್ರವರಿಯಲ್ಲಿ, ಗೊತ್ತಾಗಿದೆಯಾ?
ಆಗೇನು ಕೋವಿಡ್ ಇರ್ಲಿಲ್ಲ, 20ಕ್ಕೆ ಕೋವಿಡ್ ಇರ್ಲಿಲ್ಲ.
ಅದು ರೀಸೆಟ್ ಆಗಿದ್ದು ಕೋವಿಡ್ ಟೈಮ್ ಅಲ್ಲಿ ರೀಸೆಟ್ ಆಗಿರುವಂತದ್ದು.
1.5 ಲಕ್ಷ ಎತ್ತಿನ ಪುನಃ ಮೂಜಿ ಮೂಜಿ ಸಾವಿರದ ಬೇರೆ ಒಂದೇ ಸೂಪರ್ವೈಸರ್ ಬಂದೆ ಅಂತ ಗೊತ್ತಿಲ್ಲ ನನಗೆ ಇನ್ನು ಒಂದೇ ಲೋನು.
ಒಂದೇ ಲೋನ್ ಅಂತ ಮೂಜಿ ಎಂತ ತೆಗೆದುಕೊಂಡು ಅವನು ತೂಯಿನ ಮರ ನೈರು ತುಂಬ ತುಂಬ ಪೋತನ ತುಂಬ ಕೆಲವು ಚೀಟ್ ಉಂಟು.
ಇನ್ನು ಬೇರೆ
ಹೇಳ್ತೇನೆ. 1.5 ಲಕ್ಷ ಸಾಲ.
ಹೌದು.
1.5 ಲಕ್ಷ ಸಾಲಕ್ಕೆ ನಿಮ್ಗೆ ಜೀವ ಭದ್ರತಾ ಮೊತ್ತ 3,600, 3,600.
ಹೌದು ಸರ್.
ಒಂದೊಂದು ಪಾತ್ರೆ ಉಂಟು.
ಸರಿಯಾ? ನಿಮ್ಗೂ ಮತ್ತೆ ಇವ್ರ ನಾಮಿನಿಗೆ ಏನಾದ್ರೂ ಅವಘಡ ಆದಲ್ಲಿ ಅದಕ್ಕೆ.
ಹೌದು ಸರ್.
ಮತ್ತೆ ಸುರಕ್ಷಾ ಮಾಡಿದ್ದೀರಿ ಅಲ್ಲ?
ಇಲ್ಲ ಇಲ್ಲ ಸರ್, ಸುರಕ್ಷೆ ಮಾಡಿ.
ನಾಮಿನಿಗೆ ಹೇಳಿದ್ರಲ್ಲ, ಅದರದ್ದು ಪ್ರೂಫ್ ಎಲ್ಲಿ ಉಂಟು ನಮ್ಗೆ?
ಯಾವ್ದು?
ಫೆಬ್ರವರಿ
ನಾಮಿನಿ ಅಂತ ಈಗ ನಾಮಿನಿಗೆ ಇನ್ಸೂರೆನ್ಸ್ ಅಂತ ಮಾಡಿದ್ರಿ, ಇನ್ಸೂರೆನ್ಸ್ ಬಾಂಡ್ ಎಲ್ಲಿ ಉಂಟು? ಬಾಯಲ್ಲಿ ಹೇಳಿದ್ರೆ ನಾಮಿನಿ ಅಂತ ಹೇಳಿದ್ರೆ ಆಗ್ತದೆ. ಈಗ ಕಾಲದ ಅಣ್ಣ ತಮ್ಮನೇ ನಂಬುದಿಲ್ಲ. ಏನುಂಟು ಬಾಂಡ್? ನಮಗೆ ಬಾಂಡ್ ಕೊಡಿ.
ಸಾವಿರ ಸಾಲ ಅಂತ ಹೇಳಿ.
ನಾಳೆ ಹೆಚ್ಚು ಕಮ್ಮಿ ಆದ್ರೆ ಈಗ ನಾನು ಏಳು ಹೋದ್ಲು ಇಲ್ಲ ನಾನು ಹೋದೆ, ಇವಳಿಗೆ ಪ್ರೂಫ್ ಇಲ್ಲದ್ರೆ ಯಾರು ನೀವು ಇರ್ತೀರಿ, ಬೇರೆ ಬರ್ಬೋದು ಆಫೀಸರ್ಸ್, ನೀವು ಇರ್ತೀರ ಅಂತ ಹೇಳಿಕ್ಕೆ ಆಗುದು. ನಾನು ಕೂಡ ಎಲ್ಲ ಈಗ ಇರ್ತೇನೆ ಅಂತ ಹೇಳಿದ್ರು. ಆಗ ಬಾಂಡ್ಗೆ ನೀವೆಂತ ಹೇಗೆ ಪ್ರೂಫ್ ಎಲ್ಲಿ ಉಂಟು ನಮ್ಮ ಹತ್ರ?
ಯಾವ್ದು?
ಇದು ಇನ್ಸೂರೆನ್ಸ್ ಬಾಂಡ್ ಎಲ್ಲಿ ಉಂಟು ನಮ್ಗೆ ಈಗ?
ಇನ್ಸೂರೆನ್ಸ್
ಅಲ್ಲ, ಇನ್ಶೂರೆನ್ಸ್ ಬಾಂಡ್ ಯಾವ್ದು? ಈ ಸಾಲಕ್ಕೆ ಮಾಡಿದ್ದೆ ಇನ್ಶೂರೆನ್ಸ್.
ಇದು ಕಾಸು ಕಟ್ ಮಾಡ್ತಿಲ್ಲ, ಅದರ ಪ್ರೂಫ್ ಎಲ್ಲಿ ಉಂಟು ಅಂತ ಇನ್ಸೂರ್ ಕಟ್ಟಿದ್ದಕ್ಕೆ ಒಂದು ಚೀಟ ಇದರ ಏನಾದ್ರೂ ಬೇಕಲ್ಲ. ಇದೊಂದು ಚೀಟ ಅಲ್ಲ, ಇದಕ್ಕೆ ಅರ್ಥ ಇಲ್ಲ ಚೀಟಿಗೆ.
ನೀವೇ ಇರೋದು ಬೇಡ.
ಹಾ, ಬೇಡ, ಹೇಳಿ.
ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಕೊಡಿ ಕೊಡಿ, ಹೇಳಿ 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 ಹೇಳಿ.
ಈಗ ಇಲ್ಲಿ ಇಷ್ಟು ಜನರು ಹೆಚ್ಚು ಕೆಲವರು ಡೆತ್ ಆಗಿದ್ರಲ್ಲ, ಅವ್ರದ್ದು ಸಾಲ ಮನ್ನಾ ಆಗ್ಲಿಲ್ವಾ?
ಯಾರ್ದಾಗಿದೆ? ಮೊನ್ನೆ ಇಲ್ಲಿ ಈಶ್ವರಣ್ಣಂದ ಆಯ್ತು. ಬೇರೆ ಇದು ಮೊನ್ನೆ ಕಾಪಿದ ಒಂದು ವಿಡಿಯೋ ಬಂತೆ, ಯಾರಿಗೆ ಕೊಟ್ಟಿದ್ದಾರೆ? ಯಾರು ಅವ್ರದ್ದು ಮಗನನ್ನು ಸೇರಿಸಿದ್ರು, ಅವರಿಗೆ ಲೋನ್ ಹಾಕಿ ಬಿಟ್ರು. ಇಲ್ಲಿ ಕೂಡ ಮೊನ್ನೆ ಈಶ್ವರಣ್ಣ ಅವ್ರದ್ದು ಆಯ್ತಾ?
ಇಲ್ಲಿ ಕೇಳಿ, ನಿಮ್ಮ ಕಂಚಿನಾಟಕದಲ್ಲಿ ಈಶ್ವರ ಅವರದಾಗಿದೆ.
ಆಗಿದೆ.
ಮಾಡಿ ಜಲೀಲ್ ಅವರದಾಗಿದೆ.
ಹೌದು, ಬಾಂಡ್ ಬೇಕಲ್ಲ. ನೀವು ನಾಳೆ ಕೇಳುವಾಗ ನಾಳೆ ನೀವು ಇರ್ತೀರಂತ ಯಾವ ಗ್ಯಾರಂಟಿ? ಈಗ ತುಂಬಾ ಮೇಡಮ್ ಬಂದ್ರು ನಮ್ಗೆ.
ನೀವು ಹೇಳ್ತೀರಿ.
ಅಲ್ಲ, ಯಾರು ಬಂದ್ರು ಕೂಡ ಅವರ ಪ್ರೂಫ್, ಅವರ ಸಂಘದ ಪ್ರೂಫ್, ಇಷ್ಟು ವರ್ಷ ನಡೆದುಕೊಂಡು ಬಂದಾಗ ಪ್ರೂಫ್.
ಅಲ್ಲ, ನಮ್ಗೆ ಕೊಡ್ಬೇಕು, ಅದು ಮುಂಚೆ ಆಯ್ತು. ಈಗ ನಮ್ಗೆ ಕೇಳುದಂತ ಒಂದು ಪಾಸ್ ಪುಸ್ತಕ ಅದು ಕೇಳುದು. ಲೋನ್ ಕಟ್ತೇವೆ, ಕಟ್ಟುದಿಲ್ಲ ಅಂತ ಹೇಳುದಿಲ್ಲ. ಅದು ಜಾಸ್ತಿ ಹೋದ ಅದಕ್ಕೆ ಕ್ಲಿಯರ್ ಮಾಡಿ. ಬಡ್ಡಿ ಜಾಸ್ತಿ ಹೋಗ್ತಾ ಉಂಟು, ಬಡ್ಡಿ ಜಾಸ್ತಿ ಉಂಟು. ಮುಂಚಿದ ಬಡ್ಡಿ ಇಲ್ಲ, ಈಗ ಜಾಸ್ತಿ ಹೋಗ್ತಾ ಉಂಟು. ಆ ಬಡ್ಡಿಯನ್ನು ಕ್ಲಿಯರ್ ಮಾಡಿದೆ.
ಬಡ್ಡಿ
ಅದೆಲ್ಲ ನಮ್ಗೆ ಕುತ್ಕೊಳ್ಳಿಕ್ಕೆ ನಂಗೆ ಟೈಮ್ ಇಲ್ಲ. ನಾವು ಹೇಳುದು ಅಷ್ಟೇ, ಬ್ಯಾಂಕ್ ಪುಸ್ತಕ ಕೊಡಿ.
ಓಕೆ ಓಕೆ, ನೀವು ನಿಮ್ಮ ಇದು ಬೇಡ, ನಾನು ಜಾಸ್ತಿ ನಿಮ್ಮ ಹತ್ರ ಮಾತಾಡೋದಿಲ್ಲ. ಬಡ್ಡಿ ನಿಮ್ ಕರೆಕ್ಟ್ ಕ್ಲಾರಿಟಿ ಕೊಟ್ಟಾಯ್ತಲ್ವಾ? ಸುಶೀಲಾ ಎಷ್ಟು ಹೇಳಿದ್ರು? 1.5 ಲಕ್ಷ ಸಾಲ, 31,156 ರೂಪಾಯಿ ಅಂತ ಹೇಳಿದ್ರು. ತೋರಿಸ್ತೇನೆ ನಿಮ್ಗೆ, ನಿಮ್ಗೆ ಬೇರೆ ಇದು ಬೇಡ, ಆಯ್ತಾ?
1.5 ಲಕ್ಷ ಸಾಲಿಗೆ 31,000 ಬಡ್ಡಿಯಾ?
ಹೇಳ್ತೇನೆ ಹೇಳ್ತೇನೆ ನಿಮ್ಗೆ. ನೀವು ಕ್ಲಾರಿಟಿ ಬೇಕಲ್ವಾ ನಿಮ್ಗೆ? ನಿಮ್ ಕ್ಲಾರಿಟಿ ಬೇಕಾಗಿತ್ತು ನಿಮ್ಗೆ. ಎಸ್.
ಯಾರ ಪಾತ್ರ ఎందుకు ಪನ್ಪೇನ ಪನ್ಪೆ ಪದ ಪದ ಯಾನ ಪನ್ಪೆ ಮೇಡಮ್ ನಿಕುಲು ಇತ್ತ ಕಾಣೆನೆ ಬರ್ತಾರೆ. ತಿಂಗಳು 10 ಗಂಟೆ 15 ಗಂಟೆಗೆಲ್ಲ ದುಡ್ಡು ಕಟ್ರೆ ಎಂಚ ಬತ್ತಿ ನಿಕುಲು? ಬೀನ ಫೋನ್ ಮಲ್ತಲ್ಲಿ ಬರ್ತಾರೆ ನಿಕುಲು ಅಂದ. ಮತ್ತೆ ಯಾರ ಫೋನ್ ಮಲ್ಪ ಬಂದ ಬರ್ತಿದ್ದೀರು ಯಾರ ಎಂಚ ಗೊತ್ತಾ ನಿಕುಲು? 10 ಗಂಟೆ 15 ಗಂಟೆಗೆಲ್ಲ ಕಟ್ರೆ ಲೋನು. ನಿಕುಲು ಯಾರು ಪಾತ್ರೆಗೆ ಬರ್ತೀನಿ ಎಂಚ ಹಂಗ 15 ಗಂಟೆಗೆಲ್ಲ ಕಟ್ರೆ ಎಂಚ ಬರ್ತಾರೆ ನಿಕುಲು? ಎಂಚ ಬರ್ತಾರೆ ಅಂತ ನಿಕುಲು 15 ಗಂಟೆ ಅಂದ್ರೆ 12 ಗಂಟೆ ಬಿಟ್ಟು ಟೈಮ್ ಉಂಟು ಕಟ್ರೆ.
ಸುಮ್ನೆ ನೀವು ಕ್ಲಾರಿಟಿ ತಗೊಳ್ಳಿ. ನೀವು ಬಡ್ಡಿ ಜಾಸ್ತಿ ಅಂದ್ರಲ್ಲ, 1.5 ಲಕ್ಷ ಸಾಲ.
1.5 ಲಕ್ಷ ಸಾಲ.
13.5% ಸರಿಯಾ?
13% ಬಡ್ಡಿ ಕಟ್ಟಿಗೆ ಆಗುದಿಲ್ಲ ನಮ್ಗೆ.
ಹೇಳ್ತೇನೆ.
ಆಯ್ತು ಆಯ್ತು.
13.5%. ನೀವು ಎಷ್ಟು ವರ್ಷಕ್ಕೆ ಹಾಕಿದ್ರಿ? 3 ವರ್ಷಕ್ಕೆ ಹಾಕಿದ್ರಿ, ಸರಿಯಾ? 3 ವರ್ಷಕ್ಕೆ ಹಾಕಿದ್ರಿ. 31,167 ರೂಪಾಯಿ ಇದೆ ಸರಿಯಾ?
ಬಡ್ಡಿ. ಬಡ್ಡಿ ಬರ್ತದೆ ಅಷ್ಟೇ.
1,209 ರೂಪಾಯಿ ವಾರದ ಕಂತು, ಸರಿಯಾ?
ಮತ್ತೆ 80 ರೂಪಾಯಿ ಎಲ್ಲಿ ಹೋಯ್ತು? ಮತ್ತೆ 80 ರೂಪಾಯಿ ನಮ್ದು.
ಯಾವ್ದು?
ಈಗ ನಮ್ಗೆ 1300 ಕಟ್ತಿದ್ದೇವೆ.
ಅಲ್ಲ, ನಾನು ಹೇಳಿದ್ದು ಕೇಳಿ. ಸರಿ, 1,209 ರೂಪಾಯಿ ವಾರದ ಕಂತು. ಇದು 13.5% ಅಲ್ಲಿ ನಮ್ಮ ರೆಡ್ಯೂಸಿಂಗ್ ಕಮ್ಮಿ ಕಮ್ಮಿ. ನೀವು ಬಡ್ಡಿ ಜಾಸ್ತಿ ಅಂತ ಹೇಳಿದ್ರಲ್ಲ, ಅಲ್ಲ, ಹೇಳ್ತೇನೆ.
ಬಡ್ಡಿ ಜಾಸ್ತಿ ಇಲ್ಲ.
31,167 ರೂಪಾಯಿ, ಕರೆಕ್ಟಾ? ನಾನೊಂದು ನನ್ನ ಆ್ಯಪ್ ಅಲ್ಲಿ ಒಂದು ಇಂಟ್ರೆಸ್ಟ್ ಕ್ಯಾಲ್ಕುಲೇಟರ್ ಇದೊಂದು ಹಾಕಿದ್ದೀನಿ ನೋಡಿ. 1.5 ಲಕ್ಷ ಸಾಲ ಪರ್ಸೆಂಟೇಜ್ 13.5%. ಇವತ್ತು ನಾನು ಸಾಲ ತಗೊಂಡಿದ್ರೆ
ನಿಮ್ಮ ಸಿಗ್ನೇಚರ್ ಬಾಂಡ್ ಇಡುವಾಗಲೇ ಸಿಗ್ನೇಚರ್ ಮಾಡಿ ಕೊಟ್ಟಿದ್ದೀರಿ. SKDRDP to lien ಅಂತ ಮಾಡಿಸಿದಿರಿ, ಗೊತ್ತಿದೆ ನಿಮ್ಗೆ?
FD bond ಇದ್ದು ಬಿಟ್ಟಲ್ಲ, ಅದು ನಿಮ್ಮ ಸಿಗ್ನೇಚರ್ ಆಗಿಯೇ ನೀವು ಬಾಂಡ್ಗೆ ಅಲ್ಲಿ ಇಡುದು ಯಾಕೆ ಹೇಳಿ? ನಾನು ಕಂತು ಕಟ್ಟದಿದ್ರೆ ನಾನು FD bond ನ ವಜಾ ಮಾಡ್ಕೊಳ್ಬಹುದು ಅಂತ ಹೇಳಿಯೇ ನೀವು ಆ ಬಾಂಡ್ ಅನ್ನ ಇಡುವಂತ ಸರಿನಾ? ಇಡುವಾಗ ಮಾಡಿ
3 ವರ್ಷಕ್ಕೆ 13.5% ಅಲ್ಲಿ ನೋಡಿ.
60,000.
ನೀವು ಹೊರಗಿನ ನೀವು ಇಂಟ್ರೆಸ್ಟ್
ಅಲ್ಲ, ಹೇಳ್ತೆ, ಇದು ಇಂಟ್ರೆಸ್ಟ್ ಹೇಗಿದು?
ಅಲ್ಲ,
ಅಲ್ಲ, ಇಂಟ್ರೆಸ್ಟ್ ಅಮೌಂಟ್ ಅಂತ ಹಾಕಿದಲ್ಲ, 60,750.
ಅದು ಹೊರಗಿನ ಬಡ್ಡಿ, ಇದು ನಮ್ಮ ಬಡ್ಡಿ ನೋಡಿ, ನಮ್ಮ ಬಡ್ಡಿ ಇಷ್ಟು.
ಅದು ನಮ್ಗೆ ಬೇಡ, ನಮ್ಗೆ ಅದು ಹೊರಗಿನ ಬಡ್ಡಿ. ಇದು ಇದೇ ಹಾಕಿದ್ರೆ ನಾಳೆ ಯಾರು ಯಾಕೆ ಪ್ರೂಫ್ ಯಾರು?
ಇದು ನಮ್ಮ
1.5 ಲಕ್ಷ 10,000 ಬಡ್ಡಿ ತೇಜವನ್ನು ನಮ್ಮನ್ನು 10,000 3 ವರ್ಷಕ್ಕೂ ಎಂಚಿನ 3 ವರ್ಷ ಎಂಜಿನ ಕೊರ್ಪು ಜಂಗಲು. ನೀವು ಅದು ಬೇಡ ಬೇಡ ಬೇಡ, ನಮ್ಗೆ ಆ ಪ್ರೂಫ್ ನಮ್ಗೆ ಲಿಸ್ಟ್ ಕೊಡಿ ನೀವು ಕೈಯಲ್ಲಿ.
ಅಲ್ಲ ಅಲ್ಲ, ವಿಚಾರ ಹೇಳಿ ನಾನು ಅಲ್ಲ, ನಾನು ಮಾತಾಡೋದು
ಲಿಸ್ಟ್ ಕೊಡಿ. 1.5 ಲಕ್ಷ 10,000 ಬಡ್ಡಿ 3 ವರ್ಷ. ಅಕುಲ್ ಅಕುಲ್ ಬಂದ್ಬಿನಿ ಎಂಚ ಗೊತ್ತಿಲ್ಲ, ಗೊತ್ತಾಯ್ತು, ನೀವು ಹೇಳಿ ನಂಗೆ ಅರ್ಥ ಆಯ್ತು. ಅವರದ್ದು ಬಡ್ಡಿ ಬೇರೆ, ನಮ್ದು ಬಡ್ಡಿ ಬೇರೆ ಅಂತ ತೋರಿಸುದು. ನಾಳೆ ಅದೇ ತೆಗೆಯುದು, ನಮ್ಗೆ ಅದು ಬೇಡ.
ಹಂಗಲ್ಲ ಇವ್ರೆ.
ಮಾತು ಬೇಡ, ನಾನು ಹೇಳುದಿಲ್ಲ, ಮಾತು ಬೇಡ. ಬ್ಯಾಂಕ್ ಪುಸ್ತಕ ಕೊಡಿ, ಮಾತು ಬೇಡ, ಅಗತ್ಯ ಇಲ್ಲ ಮಾತಾಡೋಣ, ಮಾತಾ ಚರ್ಚೆ ಇಲ್ಲ ಇಲ್ಲ. ನಮ್ಗೆ ಬ್ಯಾಂಕ್ ಪುಸ್ತಕ ಲಿಸ್ಟ್ ಕೊಡಿ, ಅದೇ ಲಿಸ್ಟ್ ನಮ್ಗೆ ಕೊಡಿ.
ನೀವು ನಾವು ಮಾತಾಡೋದನ್ನ ಕೇಳಿ.
ಅದೇ ಲಿಸ್ಟ್ ಕೊಡಿ ಅಂತ ಹೇಳಿ, ಮಾತಾಡೋದು ಬೇಡ. ನೀವು ಮಾತು ಮಂಗೆ ಮಾಡೋದು ನಮ್ಗೆ ಗೊತ್ತಿಲ್ಲ, ಒಂದು ಮಾಡಿದ್ದಾರೆ ಬೇಡ ಅಂತ ಹೇಳಿ ಒಯ್ದುಕೊಂಡು ಹೋಗಿಲ್ಲ ಅಂದ್ರೆ ಒಂದು ಮಾತಾಡಿ ಒಂದು ಲಿಸ್ಟ್ ಕೊಡಿ ನಮ್ಗೆ, ಮತ್ತೆ ಬ್ಯಾಂಕ್ ಪುಸ್ತಕ ಕೊಡಿ, ಅಷ್ಟಾದ್ರೆ ಕಟ್ಟುದಿಲ್ಲ.
ಪುಸ್ತಕ ಕೊಡಿ.
ನಾವು ಮಾತಾಡೋದು ಬೇಡ ನೀವು.
ನೋಡಿ, ಇದು ಮಹಿಮೆ, ಇದು ದೇವರ ಮಹಿಮೆ. ನಾವು ಏನು ತಪ್ಪು ಮಾಡಿಲ್ಲ, ನಾವು ಯಾರಿಗೂ ಕೂಡ ತಪ್ಪು ಮಾಹಿತಿ ಕೊಡಲಿಲ್ಲ. ನಾವು ಲೆಕ್ಕ ಕೇಳಲಿಕ್ಕೆ ಹೇಳ್ತಾ ಇದ್ದೀವಿ. ನಿಮ್ಮ ನಿಮ್ಮ ಹಕ್ಕುಗಳನ್ನು, ಸ್ವಸಹಾಯ ಸಂಘದ ನಿಯಮಗಳನ್ನು ನಾವು ಅಲ್ಲಲ್ಲಿ ಹೇಳ್ತಾ ಬಂದಿದ್ವಿ. ಆದರೆ ಅಲ್ಲಿ ನಮಗೆ ಹಲ್ಲೆ ಮಾಡಿದರು, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಅವರ ಮೇಲೆ FIR ಆದರೂ ಕೂಡ ಇಲ್ಲಿಯ ತನಕ ಏನೂ ಕ್ರಮ ಕೈಗೊಂಡಿಲ್ಲ. ಆದರೆ ಏನಾಯಿತು, ಆಗಿ ಇನ್ನೇನು 10 ದಿವಸ ಕೂಡ ಆಗಲಿಲ್ಲ, ಪೊಲೀಸ್ ಠಾಣೆಯ ಪಕ್ಕದಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಎಲ್ಲರಿಗೂ ನಾವು ಹೇಳುವಂಥದ್ದು ಇದೇ ಥರ ಪ್ರಶ್ನೆ ಕೇಳಿ ನೀವು ನೋಡಿ. ಅಲ್ಲಿ ಅವರು ಸಾಲ ತಗೊಂಡು 3-4 ವರ್ಷದಿಂದ ಕಟ್ತಾ ಇದ್ದಾರೆ, ಆದರೆ ಕಟ್ಟಿದಷ್ಟು ಮುಗಿತಾ ಇಲ್ಲ, ಕಟ್ಟಿದಷ್ಟು ಮುಗಿತಾ ಇಲ್ಲ ಅಂತ ಲೆಕ್ಕ ಕೇಳಿದ್ದಕ್ಕೆ ಸಾಲ ತೆಗೆದ ಡೇಟ್ ವ್ಯತ್ಯಾಸ ಇದೆ ಅಂತ ಅಲ್ಲಿ ಹುಡುಕ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಕತೆ ಹೇಳಲಿಕ್ಕೆ ಇವರನ್ನೆಲ್ಲ ಚೇಂಜ್ ಮಾಡ್ತಾ ಇರ್ತಾರೆ. ದುಡ್ಡು ತಗೊಳ್ಳಿಕ್ಕೆ ಮಾತ್ರ ಇವ್ರಿಗೆ ಗೊತ್ತಿದೆ, ಲೆಕ್ಕ ತೋರಿಸ್ಲಿಕ್ಕೆ ಇವರಿಗೆ ಆಗ್ತಾ ಇಲ್ಲ. ಅವರಿಗೆ ಹೇಳಿದಾರಂತೆ, ಖಾಲಿ ಪೇಪರ್ಗೆಲ್ಲ ಸೈನ್ ತಗೊಂಡಿದ್ದಾರೆ, ಹೀಗೆಲ್ಲ ಆಗಿದೆ ಅಂತ ಹೇಳಿದ್ರು ಕೂಡ ಇವರು ಗೊತ್ತೇ ಇಲ್ಲ. ಅವರು ಗೊತ್ತಿಲ್ಲದಾಗಿ ನಾಟಕ ಮಾಡ್ತಾರೆ. ಅಲ್ಲಿ ಕಟ್ಟಿದಷ್ಟು ಮುಗಿದಿಲ್ಲ ಅಂತ ಕೇಳಿದಕ್ಕೆ ಉಡುಪಿಗೆ ಹೋಗಿ ಲೆಕ್ಕ ಕೇಳಿ ಅಂತ ಪುಸ್ತಕ ಬಿಸಾಕಿದಾರಂತೆ. ನೋಡಿ, ಇದು ಮಾಡುದು, ಲೆಕ್ಕ ಕೇಳಿದ್ರೆ ಪುಸ್ತಕ ಬಿಸಾಕುದು. ಈಗ ಜನಗಳು ಬುದ್ಧಿ ಕಲ್ತಿದ್ದಾರೆ, ಈಗ ಬುದ್ಧಿ ಕಲಿಸ್ತಾ ಇದ್ದಾರೆ ಅವರಿಗೆ. ಮೊಬೈಲಲ್ಲಿ ನೋಡಿ ಲೆಕ್ಕ ತೋರಿಸ್ತಾರಲ್ಲ, ಅದು ಲೆಕ್ಕ ನೀವು ನೋಡಬೇಡಿ, ಅವ್ರು ಹೇಳುವಂಥ ಲೆಕ್ಕ ನೀವು ನೋಡಬೇಡಿ, ನೀವು ಕಟ್ಟಿದ ಲೆಕ್ಕ ಮಾಡಿ. PRK ಅಂತ ತಗೊಳ್ತಾರಲ್ಲ, ಅದಕ್ಕೆ ಬಡ್ಡಿ ಬೇರೆ ಹಾಕ್ತಾರೆ. PRKಗೆ ಬಾಂಡ್ ಕೇಳಿ, ಬಾಂಡ್ ಕೇಳಿದ್ರೆ ಅವ್ರಿಗೆ ಕೊಟ್ಟಿದ್ದೇವೆ, ಇವರಿಗೆ ಕೊಟ್ಟಿದ್ದೇವೆ, ಇದೇ ಕತೆ ಹೇಳ್ತಾ ಹೋಗ್ತಾರೆ. ಇನ್ನು ನೀವು ಹೇಳಿದಾಗೆ ಕೇಳ್ಕೊಂಡಿರ್ಲಿಕ್ಕೆ ಆಗುದಿಲ್ಲ. ನಿಮ್ಮ ಹಕ್ಕನ್ನು ನೀವು ಕೇಳಿ. ಪ್ರತಿಯೊಂದು ಸ್ವಸಹಾಯ ಸಂಘಕ್ಕೆ ಪಾಸ್ ಪುಸ್ತಕ ಇರ್ತದೆ. ಸ್ವಸಹಾಯ ಸಂಘದ ಹೆಸರಲ್ಲಿರುವ ಅಕೌಂಟ್ಗೆ ಒಂದು ಪಾಸ್ ಪುಸ್ತಕ ಇರ್ತದೆ, ಅದು ಅವರು ಕೊಡಬೇಕು. ಅವರು ಯಾಕೆ ಕೊಡ್ತಾ ಇಲ್ಲ? ಶ್ರೀಶಕ್ತಿ ಸಂಘ ನೀವು ಕೇಳಿರ್ಬೋದು, ಅದರಲ್ಲಿ ಎಲ್ಲ ಸರಿಯಾಗಿದೆ. ಅದರಲ್ಲಿ ಯಾವ ಥರ ಇದೆ ಅದೇ ಥರ ಇಲ್ಲಿ ಕೂಡ ಇರಬೇಕು. ಸ್ವಸಹಾಯ ಸಂಘಕ್ಕೆ ಒಂದು ಬ್ಯಾಂಕ್ ಪಾಸ್ ಪುಸ್ತಕ ಇರ್ತದೆ. ಅದರಲ್ಲಿ ನಿಮಗೆ ಸಾಲ ಬರುವುದು, ಸಾಲ ನೀವು ಕಟ್ಟುವಂಥದ್ದು ನೀವು ಹೋಗಿ ಕಟ್ಟಬೇಕು ಬ್ಯಾಂಕಿಗೆ. ಮತ್ತು ಉಳಿತಾಯಕ್ಕೆ ಸಪರೇಟಾಗಿ ಒಂದು ಪಾಸ್ ಪುಸ್ತಕ ಇರ್ತದೆ. ಸರ್ಕಾರದಿಂದ 5% ವರ್ಷಕ್ಕೊಮ್ಮೆ ನಿಮಗೆ ಸಾಲ ಎಷ್ಟು ತಗೊಂಡಿದ್ದೀರಾ ಅದಕ್ಕೆ ಸಬ್ಸಿಡಿ ಬರ್ತದೆ, ಅದು ನಿಮ್ಮ ಪಾಸ್ ಪುಸ್ತಕಕ್ಕೆ ಬರ್ತದೆ. ಆದರೆ ಇಲ್ಲಿ ಪಾಸ್ ಪುಸ್ತಕ ಕೊಡುವುದಿಲ್ಲ. ಹಾಗಾದರೆ 40,000 ಕೋಟಿಗೆ 2,000 ಕೋಟಿ ಏನು ಸಬ್ಸಿಡಿ ಹಣ ಇದೆ, ಇವರು ತಿಂತಾ ಇದ್ದಾರೆ. ನಾವು ಕೇಳಿದಾಗ ಕತೆ ಹೇಳ್ತಿರಲ್ಲ, ಕೆಲವೊಬ್ಬರು ಅವರಿಗೆ ಸಪೋರ್ಟ್ ಮಾಡುವವರು ಕತೆ ಹೇಳ್ತಿರಲ್ಲ. ನಾವು ಕೇಳುವ ಲೆಕ್ಕಕ್ಕೆ ಉತ್ತರ ಕೊಡಿ, ನಾವು ಕೇಳುವಂಥ ಡಾಕ್ಯುಮೆಂಟ್ ಕೊಡಿ ನೀವು. ಅದು ಬಿಟ್ಟು ನೀವು ಕತೆ ಹೇಳಿ ನಮ್ಮನ್ನೆಲ್ಲ ಹೆದರಿಸಿ ಬೆದರಿಸಿ ಇದೆಲ್ಲ ನೀವು ಮಾಡಿದರೆ ಎಷ್ಟು ಚೀಪ್ ಅಂತ ಇದರಲ್ಲೇ ಗೊತ್ತಾಗ್ತದೆ. ನೀವು ಅನಿಲ್ ಅವರೇ, ನಿಮಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅನಿಲ್ ಅವರೇ, ನಿಮಗೆ ನಾಚಿಕೆ ಆಗುದಿಲ್ವಾ? ಈ ಥರ ಎಲ್ಲ ಜನರನ್ನು ಫೋನ್ ಮಾಡಿಸಿ ಬೆದರಿಕೆ ಆಗ್ತೀರಲ್ಲ ನೀವು. ನಾವು ಕೇಳುವಂಥ ಲೆಕ್ಕ ಕೊಡ್ಲಿಕ್ಕೆ ಆಗುದಿಲ್ಲ ನಿಮಗೆ, ಕೊಡ್ಲಿಕ್ಕೆ ಆಗುದಿಲ್ಲಲ್ಲ. ಜನರು ಎದ್ದೆಲ್ಲಿದ್ದಾರೆ. ಈಗಾಗಲೇ ಇವತ್ತೊಂದು ನಮಗೆ ಕಾಲ್ ಬಂದಿದೆ ಉತ್ತರ ಕರ್ನಾಟಕದಿಂದ, ಜನರು ದಂಗೆ ಎದ್ದಿದ್ದಾರೆ, ಒಂದೊಂದು ಒಕ್ಕೂಟ ಕೂಡ ನಿಲ್ತಾ ಇದೆ. ಈಗೆಲ್ಲ ಜನ ಎಚ್ಚೆತ್ತಿದ್ದಾರೆ. ನೀವು ಕೇಳಿ ಬರಬೇಕಲ್ಲ ಮನೆಗೆ, ಎಲ್ಲಿಯಾದ್ರೂ ಫೋನ್ ಮಾಡಿ ನಾವು ಬರಬೇಕಾ, ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಬರೋದಲ್ಲ ನೀವು. ಏಕಾಏಕಿ ನುಗ್ತೀರಲ್ಲ ನೀವು. ಜನರೇ ಬುದ್ಧಿ ಕಲಿಸ್ತಾರೆ. ಅಲ್ಲಿ ಹೇಳುವಂಥದ್ದು ನೀವು ಕೇಳಬೇಡಿ, ಅವ್ರು ಏನು ಬೇಕಾದ್ರೆ ಹೇಳ್ತಾರೆ. ನೀವು ಕಟ್ಟಿದ ದುಡ್ಡನ್ನು ಲೆಕ್ಕ ಮಾಡಿ, ನಾವು ಹೇಳ್ತಾ ಇರೋದು ಮತ್ತೆ ಮತ್ತೆ ಹೇಳ್ತೇವೆ ನಾವು. ನೀವು ಕಟ್ಟಿದ ದುಡ್ಡು ಲೆಕ್ಕ ಮಾಡಿ, ಅಲ್ಲಿಂದ ಇಲ್ಲಿ ತನಕ ನೀವು ವಾರ ವಾರ ಕಟ್ಟಿದ ದುಡ್ಡು ಎಷ್ಟಿದೆ ಲೆಕ್ಕ ಮಾಡಿ. ಇನ್ಶೂರೆನ್ಸ್ ಬಾಂಡ್ ಕೊಡದಿದ್ರೆ ಅದು ಇನ್ಶೂರೆನ್ಸ್ ಲೆಕ್ಕ ಇಲ್ಲ, ಅದು ಬಡ್ಡಿಗೆ ಸೇರ್ತದೆ, ಬಡ್ಡಿ ಲೆಕ್ಕನೇ ಅದು. ನೀವು ಸತ್ರೆ ನಿಮಗೆ ದುಡ್ಡು ಕೊಡ್ತೇವೆ, ಇಲ್ಲಾಂದ್ರೆ ತಿಂಗಳಿಗೆ ಎಷ್ಟು ಕೊಡಿ, ವಾರಕ್ಕೆ ಎಷ್ಟು ಕೊಡಿ ಅಂದ್ರೆ ನೀವು ಕೊಡ್ತೀರಾ? ಬರೀ ಬಾಯಲ್ಲಿ ಹೇಳಿದ್ರೆ ನೀವು ಕೊಡ್ತೀರಾ? ಒಂದು ಪುಸ್ತಕದಲ್ಲಿ ಬರ್ಕೊಂಡು ಹೋದ್ರೆ ನೀವು ಕೊಡ್ತೀರಾ? ಅದೇ ಥರ ಇಲ್ಲಿ ಯಾಕೆ ಕೊಡ್ತಾ ಇದ್ದೀರಾ? ಯಾವುದೇ ಒಂದು ಸ್ವಸಹಾಯ ಸಂಘದಲ್ಲಿ ನೀವು ಸಾಲ ತಗೊಳ್ಬೇಕಾದ್ರೆ ಅದಕ್ಕೆ ಇನ್ಶೂರೆನ್ಸ್ ಅದೆಲ್ಲ ಮಾಡಿಸ್ಲಿಕ್ಕಿಲ್ಲ, ಇಲ್ಲಿ ಮಾತ್ರ ಕಂಪಲ್ಸರಿ ಯಾಕೆ? ನೋಡಿ, yelluru ಉಳ್ಳಾಯನ ಶಕ್ತಿ ಈಗ ಗೊತ್ತಾಗ್ತಾ ಇದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಎಲ್ಲರೂ ನಿಲ್ಲಿಸ್ತಾರೆ. ನೀವು ದುಡಿಯೋದು, ನೀವು ಕಟ್ಟೋದು, ನಮ್ಗೇನು ಲಾಭ ಇಲ್ಲ. ನಾವು ಯಾರ ಹತ್ರನೂ ದುಡ್ಡು ಕೇಳಲ್ಲ, ನಮ್ಗೆ 1 ರೂಪಾಯಿ ಯಾರು ಕೂಡ ಕೊಡಬೇಡಿ. ನಿಮ್ಮ ಹಕ್ಕು. ಸ್ವಸಹಾಯ ಸಂಘದ ನಿಯಮದ ಬಗ್ಗೆ ನಾವು ಹೇಳ್ತಾ ಇರೋದು ಅಷ್ಟೇ. ಕೆಲವರು ಹೇಳ್ತಾರೆ ನಾವು ಕಟ್ತೇವೆ, ಕಟ್ಟಿ. ಯಾರು ಹೇಳ್ತಾರೆ ಕಟ್ಟಬೇಡಿ ಅಂತ ನಾವು ಹೇಳಿದ್ವಾ? ನಾವು ಎಲ್ಲೂ ಕೂಡ ಮನೆ ಮನೆಗೆ ಹೋಗಿ ನೀವು ಕಟ್ಟಬೇಡಿ, ನೀವು ಕಟ್ಟಬೇಡಿ ಅಂತ ಜನ ಸೇರಿಸಿ ನಾವು ಹೇಳಲ್ಲ. ಸ್ವಸಹಾಯ ಸಂಘದ ನಿಯಮದ ಬಗ್ಗೆ, ನನಗೆ ಆಗಿರುವ ಸಮಸ್ಯೆಯ ಬಗ್ಗೆ ನಾನು ವಿಡಿಯೋ ಮಾಡಿಕೊಂಡು ಹೋಗಿದ್ದೇವೆ. ನಮಗೆಲ್ಲ ಕಾಲ್ ಮಾಡಿ ಹೇಳಿದ್ದಾರೆ, ಅವರಿಗೆಲ್ಲ ಮಾಹಿತಿ ಕೊಟ್ಟಿದ್ದೇವೆ. ಆ ನಂತರ ಅವರು ಕೂಡ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದ್ದಾರೆ, ಅವರು ಕೂಡ ಸಾಲ ಕಟ್ಟೋದನ್ನು ನಿಲ್ಲಿಸಲಿಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಹತ್ರ ಯಾರು ಕಾಂಟ್ಯಾಕ್ಟಲ್ಲಿ ಇದ್ದಾರೆ ಪ್ರತಿಯೊಬ್ಬರಿಗೂ ನಾವು ಕಟ್ಟಬೇಡಿ ಅಂತ ಹೇಳುವುದಿಲ್ಲ. ನಿಮ್ಮ ಹಕ್ಕುಗಳನ್ನು ಕೇಳಿ, ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕ ಕೇಳಿ, ನಿಮ್ಮ ಇನ್ಶೂರೆನ್ಸ್ಗೆ ಬಾಂಡ್ ಕೇಳಿ, ಇಲ್ಲಿ ತನಕ ಹೆಚ್ಚುವರಿ ಬಡ್ಡಿ ಕಟ್ಟಿದ್ದು ನಿಮಗೆ ರಿಟರ್ನ್ ಕೇಳಿ, ಉಳಿತಾಯಕ್ಕೆ ಏನು ಬಡ್ಡಿ ಇದೆ ಅದು ಕೇಳಿ, ಉಳಿತಾಯದ ದುಡ್ಡು ಎಲ್ಲೋ ಹೋಗ್ತದೆ, ಇನ್ಶೂರೆನ್ಸ್ ದುಡ್ಡು ಎಲ್ಲೋ ಹೋಗ್ತದೆ, ಬಡ್ಡಿ ಲೆಕ್ಕಾಚಾರ ಏನು ಬ್ಯಾಂಕಲ್ಲೊಂದು ಇಲ್ಲೊಂದು, ನಿಮಗೆ ಬಂದಿರುವಂಥ ಲೋನ್ ಅಮೌಂಟ್ ಇದೆಯಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಬಂದಿದೆಯಲ್ಲ ಲೋನ್ ಅಮೌಂಟು, ಅದು ನೋಡಿ ಯಾವ ಬ್ಯಾಂಕಿಂದ ಬಂದಿದೆ, ಎಲ್ಲಿಂದ ಬಂದಿದೆ ಅಂತ ನೋಡಿ ನೀವೇ. ನಿಮಗೆ ಲೋನ್ ಎಲ್ಲಿಂದ ಬಂದಿದೆ, ನೀವು ಕಟ್ಟುವಂಥ ಇನ್ಶೂರೆನ್ಸಿಗೆ ಬಾಂಡ್ ಕೊಡ್ತಾರಾ, ನೀವು ಕಟ್ಟಿದ ಉಳಿತಾಯಕ್ಕೆ ಬಡ್ಡಿ ಕೊಡ್ತಾರಾ, ನೀವು ಕಟ್ಟಿದ ದುಡ್ಡು ಎಲ್ಲಿ ಹೋಗ್ತದೆ, ಯಾವ ಬ್ಯಾಂಕಲ್ಲಿ ಜಮೆ ಆಗ್ತದೆ, ನಿಮಗೆ ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಯಾಕೆ ಬರ್ತಾ ಇಲ್ಲ, ಇದನ್ನು ನಾವು ಕೇಳ್ತಾ ಇರೋದು. ನಾನು 10 ತಿಂಗಳಿಂದ ನಾನು ಕಟ್ಟಲಿಲ್ಲ. ಮತ್ತೆ ಮತ್ತೆ ಹೇಳ್ತಾರೆ ಸಾಲ ತಗೊಂಡು ತಿಂದಿದ್ದಾನೆ. ಹೌದು, ನಾನು ಸಾಲ ತಗೊಂಡಿದ್ದೇನೆ, ಇಲ್ಲ ಅಂತ ಹೇಳ್ತಾ ಇಲ್ಲಲ್ಲ. ಸಾಲ ತಗೊಂಡಿದ್ದು ಹೌದು, 3 ಲಕ್ಷ ಸಾಲ ತಗೊಂಡಿದ್ದೇನೆ, 70,000 ಕಟ್ಟಿದ್ದೇನೆ. ಆಮೇಲೆ ಇವ್ರದ್ದೆಲ್ಲ ಬಂಡವಾಳ ಗೊತ್ತಾಯ್ತು, ಗೊತ್ತಾದ್ಮೇಲೆ ನಿಲ್ಲಿಸಿದ್ದೇನೆ. ತಗೊಳ್ಳುವಾಗ ಗೊತ್ತಾಗ್ಲಿಲ್ವಾ ಅಂತ ಕೇಳ್ತಾರೆ, ತಗೊಳ್ಳುವಾಗ ಗೊತ್ತಾಗ್ಲಿಲ್ಲ. PRK ಬಗ್ಗೆ ನಾನು ತಗೊಳ್ಳುವಾಗಲೇ ಗಲಾಟೆ ಮಾಡಿದ್ದೆ. ಆಮೇಲೆ ಹೇಳಿದ್ರು PRK ಇಲ್ಲದಿದ್ದರೆ ನಿಮಗೆ ಲೋನ್ ಕೊಡ್ಲಿಕ್ಕೇನೆ ಆಗುದಿಲ್ಲ ಅಂತ ಹೇಳಿದ್ರು. ನಂತರ ಒಪ್ಕೊಂಡೆ. ನೋಡಿದ್ರೆ PRKಗೆ ಬಾಂಡೇ ಇಲ್ಲ. ಬಾಂಡ್ ಕೇಳಿದ್ದೆ ನಾನು, ಅವ್ರಿಗೆ ಕೊಟ್ಟಿದ್ದೆ, ಇವ್ರಿಗೆ ಕೊಟ್ಟಿದ್ದೆ, ಎಷ್ಟು ಜನಕ್ಕೆಲ್ಲ ಸಿಕ್ಕಿದೆ ಅಂತ ನಾವೇ ವಿಡಿಯೋ ಮಾಡಿ ಹಾಕಿದ್ದೇವಲ್ಲ. ಎಷ್ಟು ಕೊಟ್ಟಿದ್ದಾರೆ, ಯಾರಿಗೆಲ್ಲ PRK ಕೊಟ್ಟಿದ್ದಾರೆ ಎಲ್ಲ ವಿಡಿಯೋ ಮಾಡಿ ಹಾಕಿದ್ದೇವಲ್ಲ. ನೀವು ಕಟ್ಲಿಕ್ಕಾಗ್ಲಿಲ್ಲ ಅಂದ್ರೆ ನೀವು ಸತ್ತು ಹೋಗಿ. ಬಾಂಡ್ ಎಲ್ಲ ತಗೊಳ್ತೀರಲ್ಲ, ಯಾಕೆ ವಾಪಸ್ ಕೊಡೋದಿಲ್ಲ ನೀವು? ಬಾಂಡ್ ಇಟ್ಕೊಂಡು ಲೋನ್ ಎಲ್ಲ ಕೊಡ್ತೀರಲ್ಲ, ಆ ಬಾಂಡನ್ನು ಯಾಕೆ ವಾಪಸ್ ಕೊಡೋದಿಲ್ಲ? ಸರಿ, PRKಗೆ ಬಾಂಡ್ ಕೊಡೋದಿಲ್ಲ. ಈ ವರ್ಷಕ್ಕೆ 400 ಕೋಟಿ ಕಟ್ಟಿದ ದುಡ್ಡು ಎಲ್ಲಿ ಹೋಗ್ತದೆ, ಅದರದ್ದು ಲೆಕ್ಕ ಕೊಡಿ. ಎಲ್ಲಿ ಹೋಗ್ತದೆ, ಯಾರಿಗೆಲ್ಲ ಕೊಟ್ಟಿದ್ದೀರಾ ಲೆಕ್ಕ ಕೊಡಿ, ನಮಗೆ ಲೀಸ್ಟ್ ಕೊಡಿ, ನಾವು ಚೆಕ್ ಮಾಡ್ತೇವೆ. ಅಲ್ಲಿ ಹೋಗಿ ಕೊಟ್ಟಿದ್ದೀರಾ ಇಲ್ವಾ ಅಂತ ನಾವು ಚೆಕ್ ಮಾಡ್ತೇವೆ, ನಮಗೆ ಲೀಸ್ಟ್ ಕೊಡಿ. ನೀವು SBI ಜೊತೆ ಟೈಪ್ ಮಾಡ್ಕೊಂಡಿದ್ದೀರಲ್ಲ PRKಗೆ, ಎಲ್ಲಿ ಬಾಂಡ್, ಎಲ್ಲಿ ಅಗ್ರಿಮೆಂಟ್, ಎಲ್ಲಿ ದಾಖಲೆ ತೋರಿಸಿ ಅಲ್ಲ. ನೀವು ಬರೀ ಬಾಯಲ್ಲಿ ನಾವು ಅಲ್ಲಿ ಕೊಟ್ಟಿದ್ದೇವೆ ಇಲ್ಲಿ ಕೊಟ್ಟಿದ್ದೇವೆ ಆ ಥರ ಹೇಳಿದರೆ ನೋಡಿ, ಇದೇ ಥರ ಪ್ರಶ್ನೆ ಮಾಡಿ ನೀವು ಪ್ರತಿಯೊಬ್ಬರು ನಾವು ಹೇಳುವಂಥದ್ದು ಮತ್ತೆ ಮತ್ತೆ ನಾವು ಹೇಳ್ತಾ ಇದ್ದೇವೆ, ನಮಗೆ ಇದರಿಂದ ಏನು ಲಾಭ ಇಲ್ಲ. ನೀವು ಪ್ರಶ್ನೆ ಮಾಡಿದರೆ ನಮಗೇನು ಕೊಡಲಿಕ್ಕಿಲ್ಲ, ನಮಗೆ ಇದರಲ್ಲಿ 1 ರೂಪಾಯಿ ಲಾಭ ಇಲ್ಲ. ನೀವು ಕಟ್ಟಿದ್ರೂ ಲಾಭ ಇಲ್ಲ, ನೀವು ಕಟ್ಟದೇ ಇದ್ರೂ ಲಾಭ ಇಲ್ಲ. ಆದರೆ ಸ್ವಸಹಾಯ ಸಂಘದ ನಿಯಮಗಳು ನಿಮಗೆ ಗೊತ್ತಿಲ್ಲ, ಅದರ ಬಗ್ಗೆ ನಾವು ಹೇಳ್ತಾ ಇದ್ದೇವೆ ಅಷ್ಟೇ. ಅವರ ಬೊಗಳೆ ಮಾತನ್ನು ನೀವು ನಂಬೇಡಿ. ಯಾವುದೇ ಶಾಪ ತಟ್ಟುವುದಿಲ್ಲ. ಯಾವುದೇ ಒಂದು ಧರ್ಮಕ್ಷೇತ್ರದವರು ಬಡ್ಡಿ ವ್ಯವಹಾರ ಮಾಡುವಾಗಿಲ್ಲ. ಡಬ್ಬೆ ದುಡ್ಡನ್ನು ಇವರು ಲೋನ್ ಅಂತ ನಮಗೆ ಅಕೌಂಟಿಗೆ ಹಾಕ್ತಾರಲ್ಲ, ನೀವು ನೋಡಿ, ಪ್ರತಿಯೊಬ್ಬರು ನೋಡಿ, ನಿಮಗೆ ಬಂದಿರುವಂಥ ಲೋನ್ ಅಮೌಂಟು, ನಿಮ್ಮ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗಿರುವಂಥ ಲೋನ್ ಅಮೌಂಟು ಯಾವ ಅಕೌಂಟಿಂದ ಬಂದಿದೆ ಅಂತ ಹೋಗಿ ಬ್ಯಾಂಕಲ್ಲಿ ವಿಚಾರಿಸಿ, ಅರ್ಜಿ ಹಾಕಿ ಕೇಳಿ, ನನಗೆ ಬಂದಿರುವಂಥ ಲೋನ್ ಅಮೌಂಟ್ ಎಲ್ಲಿಂದ ಬಂದಿದೆ, ಅದರದ್ದು ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಕೇಳಿ ಕೊಡ್ತಾರೆ. ಆಗ ಗೊತ್ತಾಗ್ತದೆ ನಿಮಗೆ, ನಿಮಗೆ ಲೋನ್ ಎಲ್ಲಿಂದ ಬರ್ತದೆ, ಆ ದುಡ್ಡು ಯಾವುದು ದುಡ್ಡು ಎಲ್ಲ ನಿಮಗೆ ಗೊತ್ತಾಗ್ತದೆ. ಮತ್ತೆ ಮತ್ತೆ ನಾವು ಹೇಳ್ತೇವೆ, ಟ್ರಸ್ಟ್ನವರು ಉಳಿತಾಯ ಕಲೆಕ್ಷನ್ ಮಾಡುವಾಗಿಲ್ಲ, ಯಾವುದೇ ಒಂದು ಸ್ವಸಹಾಯ ಸಂಘ ಆಗಲಿ ವಾರ ವಾರ ಕಲೆಕ್ಷನ್ ಮಾಡುವಾಗಿಲ್ಲ, ಮನೆಗೆ ಬಂದು ಕಲೆಕ್ಷನ್ ಮಾಡುವಾಗಿಲ್ಲ, ಮನೆಗೆ ಬಂದು ಗಲಾಟೆ ಮಾಡುವಾಗಿಲ್ಲ. ಇದು ಸಿವಿಲ್ ಮ್ಯಾಟ್ರು. ನೀವು ಕಟ್ಟದಿದ್ದರೆ ಅವರು ಸಿವಿಲ್ ಕಂಪ್ಲೇಂಟ್ ಮಾಡ್ಬೋದು. ಆದರೆ ಇವರು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ? ಇವ್ರದ್ದು ಯಾವುದು ಡಾಕ್ಯುಮೆಂಟ್ ಸರಿ ಇಲ್ಲ, ಇವರು ಅಕ್ರಮವಾಗಿ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಅನಿಲ್ ಅವರೇ, ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ ನಾವು, ರಾಜ್ಯದಲ್ಲಿ ಎಲ್ಲ ಜನರು ದಂಗೆ ಎದ್ದಿದ್ದಾರೆ, ಇನ್ನೂ ಕೂಡ ನೀವು ಮಾತಾಡ್ತಾ ಇಲ್ಲ.
ನಮ್ಮ ಡಾಕ್ಯುಮೆಂಟ್ ಕೊಡ್ತಾ ಇಲ್ಲ ನೀವು. ಈಗಾಗಲೇ ಇವತ್ತು ಒಂದೇ ದಿವಸ ನಮಗೆ 500 ಜನ ನಿಲ್ಲಿಸಿರುವಂಥದ್ದು ಕಾಲ್ ಬಂದಿದೆ. ಒಂದೇ ದಿವಸ 500 ಜನ ನಿಲ್ಲಿಸಿದ್ದಾರೆ. ಇಡೀ ರಾಜ್ಯದಿಂದ ನಮಗೆ ಕಾಲ್ಗಳು ಬರ್ತಾ ಇದೆ. ಮನೆಗೆ ಬಂದು ಬೆದರಿಕೆ ಆಗ್ತಾ ಇದ್ದಾರೆ, ಯಾವುದೇ ಇನ್ಶೂರೆನ್ಸ್ ಬಾಂಡ್ ಕೊಡ್ತಾ ಇಲ್ಲ, ಕಟ್ಟಿದಷ್ಟು ಮುಗಿತಾ ಇಲ್ಲ, ಇದೆಲ್ಲ ಕೇಳ್ತಾ ಇದ್ದಾರೆ. ಇದೇ ಥರ ನಿಮ್ಮ ಮನೆಗೆ ಬಂದರೆ ಲೆಕ್ಕ ಕೇಳಿ, ನಾವು ಕೇಳಿರುವಂಥ ಡಾಕ್ಯುಮೆಂಟ್ಗಳನ್ನು ಕೇಳಿ ಅವರ ಹತ್ರ. ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಇಡೀ ಕರ್ನಾಟಕದ ಜನ ನೋಡಬೇಕು, ಇವರ ಹಣೆ ಬರವನ್ನು ನೋಡಬೇಕು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.